ಪ್ರಾಣ ಪ್ರೊಡಕ್ಷನ್ ನಿರ್ಮಾಣ ಸಂಸ್ಥೆಗೆ ಸರ್ ದಯವಿಟ್ಟು ಇನ್ನೊಂದ್ಸಲ ಬರಲಿ ಸರ್ ಚಪ್ಪಾಳೆ.
ಓಲ್ಡ್ ಟೀಮ್ ಬಂದಾಗ ಸಿನಿಮಾ ಕಂಪ್ಲೀಟ್ ಆದಮೇಲೆ ಇನ್ನೂ ಹೇಳ್ತೀನಿ, ಇದು ಸ್ಟಾರ್ಟಿಂಗು, ಫುಲ್ ಕಂಪ್ಲೀಟ್ ಆದಮೇಲೆ ಹೇಳ್ತೀನಿ. ಹಾಗೆ thepicture ಎಲ್ಲರೂ ನೋಡಿ, ಒಳ್ಳೊಳ್ಳೆ ಅಪ್ಡೇಟ್ ಬರ್ತಾ ಇರುತ್ತೆ. Thank you, thank you so much. ಎಲ್ರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು, ಎಲ್ರಿಗೂ ಒಳ್ಳೇದಾಗಲಿ. ಹಾಗೆ ಸರ್ ನಿಮಗೂ ಒಳ್ಳೇದಾಗಲಿ. Thank you. ನಿಮ್ಮ ಚಾನಲ್ಗೆ ಇನ್ನೂ ಒಳ್ಳೆ ಆದಷ್ಟು ಹೈಪ್ ಆಗಲಿ, ಎಲ್ಲ ಆಗಲಿ, ಒಳ್ಳೇದಾಗಲಿ. Thank you sir.
Thank you, ನಿಮಗೂ ಒಳ್ಳೇದಾಗಲಿ.
Thank you, thank you sir, thank you, thank you.
ಹೆಸರು Manasagowda. ಇವತ್ತು ಆ, ನಮ್ಮ ಸಿನಿಮಾದು ಟೈಟಲ್ ಲಾಂಚ್ ಆಗಿದೆ, dhandathirtha ಅಂತ. ಸೊ ಎಲ್ಲರೂ ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡಿ ಆದಷ್ಟು ಬೇಗ ಸಿನಿಮಾ ಕಂಪ್ಲೀಟ್ ಮಾಡಿ ತೆರೆ ಮೇಲೆ ಬರೋದಕ್ಕೆ ಆ, ಪ್ರಯತ್ನ ಮಾಡ್ತೀವಿ. ಇದರ ನಿರ್ದೇಶಕರು ಹರಿ ಸರ್ ಅಂಡ್ ನಿರ್ಮಾಪಕರು ಕೂಡ ಹೌದು. ಸೊ ಅವರು ನನಗೆ ಅವಕಾಶ ಕೊಟ್ಟಿದ್ದಾರೆ. Thank you so much Hari sir. And ನಮ್ಮ ಸಿನಿಮಾಗೆ ಎಲ್ಲರೂ ಸಪೋರ್ಟ್ ಮಾಡಿ, ಕನ್ನಡ ಸಿನಿಮಾನ ಬೆಳೆಸಿ. ಜೈ ಕನ್ನಡ. ಆ, ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಆ, ತಾಯಿ ಆ, ದೇವರ ಆಶೀರ್ವಾದ ಎಲ್ಲರ ಮೇಲೂ ಇರಲಿ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ, ಖುಷಿಯಾಗಿರಿ, ಎಲ್ಲರಿಗೂ ಒಳ್ಳೇದು ಬಯಸಿ, ಆದಷ್ಟು ಒಳ್ಳೇದು ಬಯಸಿ.
Thank you, thank you. ಮೊದಲನೇದಾಗಿ ಎಲ್ಲರಿಗೂ thanks ಹೇಳ್ತೀನಿ ಸರ್. ಇವತ್ತು ಯಾರ್ಯಾರು ಬಂದಿದ್ದಾರೆ ಅವರೆಲ್ಲರೂ ಕೂಡ ನನಗೆ ಒಂದು ಟೈಮಲ್ಲಿ ಸಪೋರ್ಟ್ ಮಾಡಿಕೊಂಡು ಬೆಳಿತೀಯಾ ಅಂತ ಜೊತೆ ನಿಂತಿದ್ದವರನ್ನೇ ಕೂಡ ಇವತ್ತು ಬಂದು ಸ್ಟೇಜ್ ಮೇಲೆ ಆಗಿರ್ಬೋದು, ಚೇರ್ ಅಲ್ಲಿ ಆಗಿರ್ಬೋದು, ಎಲ್ಲರೂ ಕೂಡ ಅಲ್ಲಿ ಬಂದಿರೋ ಅಷ್ಟು ಜನನೂ ಕೂಡ ನನ್ನ ಸಕ್ಸಸ್ನ ನೋಡಲಿಕ್ಕೆ ಅಂತಲೇ ಬಂದು ನಿಂತವರು ಎಲ್ಲರೂ ಕೂಡ ಸಪೋರ್ಟ್ ಮಾಡ್ಕೊಳ್ತಾ ಬಂದಿರೋರು. ಹಾಗಾಗಿ ಇದು ನಂದು ಮೊದಲನೇ ಸಿನಿಮಾ ಆಗಿರೋದ್ರಿಂದ ನನಗೆ ಒಂಥರ ಎಕ್ಸೈಟ್ಮೆಂಟ್ ಅನ್ನೋದಕ್ಕಿಂತ ಜವಾಬ್ದಾರಿ ಇನ್ನೂ ತುಂಬ ಜಾಸ್ತಿ ಇದೆ ಅಂತ ಅನ್ನಿಸ್ತಾ ಇದೆ. ಆ ಜವಾಬ್ದಾರಿನ ಹೇಗೆ ನಿಭಾಯಿಸ್ತೀನಿ ಅನ್ನೋದು ಗೊತ್ತಿಲ್ಲ. ಖಂಡಿತ ಈ ಜವಾಬ್ದಾರಿನ ಎಲ್ಲೂ ಕೂಡ ಒಂದು ಕೆಡುಕುಂಟಾಗಬಾರ್ದಂಗೆ ನಾನು ಕೂಡ ಈ ಜವಾಬ್ದಾರಿ ನಿಭಾಯಿಸ್ತೀನಿ. ಅದಕ್ಕಿಂತ ನನ್ನ ಸಪೋರ್ಟು ತುಂಬ ಚೆನ್ನಾಗಿದೆ ಸರ್, ನನ್ನ ಟೀಮ್ ಸಪೋರ್ಟ್ ಚೆನ್ನಾಗಿದೆ. Thank you.
S.
ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇದನ್ನು ಇಂಗ್ಲಿಷಲ್ಲಿ ಹೇಳ್ಬೇಕಾ? Happy New Year and yes, happy Christmas.
Okay.
Sir, dhandathirtha, ದಂಡ ಮೀನ್ಸ್ ಶಿಕ್ಷೆ, ಆ, ತೀರ್ಥ ಮೀನ್ಸ್ ಪ್ರಸಾದ. dhandathirtha ಬಂದು ಸರ್ ರಿವೆಂಜ್ ಒಂದು ಸ್ಟೋರಿ ಆಗುತ್ತೆ. ಆಂಜನೇಯನ ಭಕ್ತನೂ ಕೂಡ ಆಗುತ್ತೆ, ಆಂಜನೇಯನ ಇನ್ನೊಂದು ಹೆಸರು ಕೂಡ ಆಗುತ್ತೆ. ಇದರಲ್ಲಿ ಸಸ್ಪೆನ್ಸ್ ಥ್ರಿಲ್ಲರ್ ಕತೆ ಆಗಿರೋ ಇದೆ.
ಎಲ್ರಿಗೂ ನಮಸ್ತೆ, ಇಲ್ಲಿರೋರ್ಗು ಮತ್ತು ನಿಮಗೂ ಎಲ್ರಿಗೂ ನಮಸ್ತೆ, ಹಾಯ್. dhandathirtha ಅಂದರೆ ಫುಲ್ ಇಡೀ ಸ್ಕ್ರಿಪ್ಟ್ ಕೇಳಿದ್ದೀನಿ, ತುಂಬ ಚೆನ್ನಾಗಿದೆ. ಅಂದರೆ ಹರಿಪ್ರಾಣ ಅವರು ನನಗೆ ತುಂಬ ವರ್ಷ, ಒಂದು ನಾಲ್ಕೈದು ವರ್ಷದಿಂದ ತುಂಬ ಆತ್ಮೀಯ ಸ್ನೇಹಿತ. ಈ ಥರ ಈ ಥರ ಮಾಡೋಣ ಅಂತ ಅಂದಾಗಲೂ ಹೆಚ್ಚು ಕಮ್ಮಿ ಮೂರು ವರ್ಷದಿಂದನೂ ಸ್ಕ್ರಿಪ್ಟ್ ರೆಡಿ ಮಾಡ್ಕೊಂಡು ಮಾಡೋಣ ಅಂತ ಒಂದು ತುಂಬ ಪ್ಲ್ಯಾನ್ ಮಾಡ್ಕೊಂಡಿದ್ರು. ಹಾಂ ಸರ್ ಮಾಡೋಣ ಅಂತಲೇ ಇದ್ದೆ. ನೀವೆಲ್ಲ ಸೇರಿದ್ದೀರಾ, ಅದೇ ಈಗ ಪ್ರೆಸ್ ಮೀಟ್ ಇದು ಅಂದರೆ ಸಕ್ಸಸ್ ಆಗೋವರೆಗೂ ನಿಮ್ಮ ಸಪೋರ್ಟ್ ಬೇಕು. ಜಾಸ್ತಿ ಮಾತಾಡಲ್ಲ. Thank you, ಎಲ್ಲರಿಗೂ ಒಳ್ಳೇದಾಗಲಿ. ಇಡೀ ನಮ್ಮ ಆರ್ಟಿಸ್ಟ್ಗೂ ನಮಗೂ ಪ್ರತಿಯೊಬ್ಬರಿಗೂ ಚೆನ್ನಾಗಿ ಮಾಡಿ ಒಳ್ಳೆ ಸಿನಿಮಾನ ಕೊಡೋಣ ಅಂತ ಹೇಳ್ಕೊತೀವಿ. Thank you.
ನಿಮ್ ಪಾತ್ರದ ಬಗ್ಗೆ ಹೇಳಿ ಒಂದೆರಡು ಮಾತುಗಳಲ್ಲಿ.
ಇಲ್ಲ ಇಲ್ಲ ಪಾತ್ರದ ಬಗ್ಗೆ ಇಲ್ಲ ಇಲ್ಲ ಪಾತ್ರದ ಬಗ್ಗೆ ನಾನು ಅವ್ರ ಹತ್ರ ಕೇಳಿದ್ದೀನಿ, ಎಲ್ಲ ಅವರೇ ಎಕ್ಸ್ಪ್ಲೇನ್ ಮಾಡಬೇಕು.
ಯಾವ ರೀತಿಯ ಪಾತ್ರ?
ನಾನು ಅದ್ರ ಬಗ್ಗೆ ಏನು ಹೇಳಕ್ ಹೋಗಲ್ಲ.
ಡೈರೆಕ್ಟರ್ ಇನ್ನು ಪರ್ಮಿಷನ್ ಕೊಟ್ಟಿಲ್ಲ ಹಾಗಾದ್ರೆ.
ಅದು ಅಂದರೆ ನನಗೆ ಅಷ್ಟು ಈಸಿಯಾಗಿ ಯಾವುದು ಬಿಟ್ಕೊಡೋಕ್ಕೆ ಬೇಡ ಅಂತ ಹೇಳಿದ್ರು. ಅದನ್ನ ಏನೇ ಇದ್ರು ಅವ್ರ ಬಗ್ಗೆನೇ ಕೇಳಬೇಕು.
ಸಸ್ಪೆನ್ಸ್ ಮೂವಿ ಸಸ್ಪೆನ್ಸ್ ಆಗೇ ಇರ್ಲಿ ಅಂತ.
ಹಾಂ ಹಾಂ ಇನ್ನು ಸಿನಿಮಾ ಎಲ್ಲ ಆದಮೇಲೆ ಇನ್ನೂ ಜಾಸ್ತಿ ರಿವೀಲ್ ಮಾಡೋಂಗಿಲ್ಲ, ಅವ್ರ ಹತ್ರ ನೀವು ಕೇಳ್ಕೋಬೇಕು ಜಾಸ್ತಿ.
ನೋಡಿ ಡೈರೆಕ್ಟರ್ ಎಷ್ಟು ಕಂಟ್ರೋಲ್ ಮಾಡಿ ಇಟ್ಕೊಂಡಿದ್ದಾರೆ ಇವಾಗಲೇ.
ಹಾಂ, ಎಲ್ರಿಗೂ thank you, thank you.
ಸುಮ್ಮನೆ ತಮಾಷೆ ಮಾಡಿದೆ. Anyways, thank you so much. Manas.
ಆತ್ಮೀಯ ಮಾಧ್ಯಮ ವರ್ಗದವರಿಗೂ, ಪತ್ರ ವರ್ಗದವರಿಗೂ, ನೆಲೆಸಿರುವ ಗಣ್ಯರಿಗೂ ಧನ್ಯವಾದಗಳು. ನನ್ನ ಹೆಸರು Manasagowda, ನಮ್ಮೂರು ಮೈಸೂರು. ಗಾರುಡಿಗ ಅಂತ ಒಂದು ಸಿನಿಮಾ ರಿಲೀಸ್ ಆಯಿತು ಇತ್ತೀಚೆಗೆ. ಹೆಸರು ಮಾಡಲಿಲ್ಲ, ನಾನು ಯಾರಿಗೂ ಗೊತ್ತಿಲ್ಲ ಅನ್ಕೋತೀನಿ. ಬಟ್ ಈ dhandathirtha ಇವಾಗ ತಾನೇ ಟೈಟಲ್ ಲಾಂಚ್ ಮಾಡಿದ್ದೀವಿ. ಈ ಸಿನಿಮಾಗೆ ಎಲ್ಲರೂ ಆಶೀರ್ವಾದ ಬೇಕು, ಎಲ್ಲರೂ ಸಪೋರ್ಟ್ ಬೇಕು. ಹರಿ ಸರ್ಗೆ, ಹರಿ ಸರ್ ನನಗೆ ಎರಡು ವರ್ಷದಿಂದ ಪರಿಚಯ ಆ್ಯಕ್ಚುಲಿ. ಅವ್ರು ಮೀಟ್ ಮಾಡಿ ಸಿನಿಮಾ ಮಾಡಿಸ್ತೀನಿ ನಿಮ್ಮ ಕೈಲಿ ಅಂತ ಹೇಳಿದರು. ಅದೇ ರೀತಿ ನನಗೆ ಈ ಸಿನಿಮಾ ಕೊಟ್ಟಿದ್ದಾರೆ. Thank you so much Hari sir. And ಎಲ್ರಿಗೂ ಆಲ್ the best, ಆರ್ಟಿಸ್ಟ್ಗೆಲ್ಲ ಎಲ್ರಿಗೂ ಒಳ್ಳೇದಾಗಲಿ. Thank you.
Rajinikanth.
ಎಲ್ರಿಗೂ ಆ, ನಮಸ್ಕಾರ. ಆ, ನನ್ನ ತುಂಬ ಸಿನಿಮಾ ಮತ್ತು ಸೀರಿಯಲ್ಗಳಲ್ಲಿ ನೋಡಿರ್ತೀರ. ಇದರಲ್ಲಿ ಒಂದು ಮುಖ್ಯವಾದ ಪಾತ್ರ ಮಾಡ್ತಾ ಇದ್ದೀನಿ ಅಂತ ಡೈರೆಕ್ಟರ್ ಹೇಳಿದ್ದಾರೆ ಹೊರತಾಗಿ ಯಾವ ಪಾತ್ರ ಅಂತ ನನಗೆ ಇನ್ನೂ ಹೇಳಿಲ್ಲ. ಬಟ್ ಓವರ್ ಆಲ್ ಒಂದ್ಸತಿ ನಾನು ಕತೆ ಕೇಳಿದ್ದೀನಿ. ಕತೆ ಕೇಳಿದಾಗ ಒಂಥರ ವಿಭಿನ್ನ ಆ, ಅನ್ನಿಸ್ತು. ಇದರಲ್ಲಿ ಕತೆ ಏನಿದೆಯೋ ಕಥೆನೇ ಮೇಯ್ನು, ಅದೇನೇ ಹೀರೋ. ಅದನ್ನ ಪ್ಲೇ ಮಾಡ್ತಾ ಇರೋಂಥ avinash ಅವ್ರಿಗೆ ಒಳ್ಳೇದಾಗ್ಲಿ, ಹಾಗೆ ಹೀರೋಯಿನ್ ಅವ್ರಿಗೂ ಒಳ್ಳೇದಾಗ್ಲಿ. ಅದ್ರಲ್ಲಿ ನಾನೊಂದು ಪಾತ್ರವನ್ನು ಮಾಡ್ತಾ ಇದ್ದೀನಿ, ಯಾವ್ದಂತ ನನಗಿನ್ನೂ ರಿವೀಲ್ ಮಾಡಿಲ್ಲ. ಸೊ ಓವರ್ ಆಲ್ ಒಂದು ಹೊಸ ತಂಡ ಒಂದು ಸಿನಿಮಾನ ಮಾಡಬೇಕು ಅಂತ ಅಂದ್ಕೊಂಡಾಗ ಏನೇನು ಶ್ರಮ ಹಾಕಿದ್ದಾರೆ ಅನ್ನೋದನ್ನ ನಾನು ಆ, ನೋಡ್ಕೊಂಡ್ ಬಂದಿದ್ದೀನಿ. ಯಾಕಂದ್ರೆ ಹೆಚ್ಚು ಕಮ್ಮಿ ಒಂದು ಎರಡೂವರೆ ಮೂರು ವರ್ಷದಿಂದ ಆ, ಈ ಕಥೆಯನ್ನ ಮಾಡಿಕೊಂಡು ಅವರು ಏನೋ ಟೈಟಲ್ ಲಾಂಚ್ ಮಾಡಿ ಸಿನಿಮಾ ಫ್ಲೋರ್ಗೆ ಹೋಗ್ಬೇಕು ಅಂತ ಅಂದ್ಕೊಂಡು ತುಂಬ ಒದ್ದಾಡ್ಕೊಂಡು ಬಂದಿರೋದನ್ನ ನಾನು ನೋಡಿದ್ದೀನಿ. ಸೊ ಇದ್ರ ಮೂಲಕ ಆ, ನಿರ್ದೇಶನ ಹಾಗೂ ಆ, ನಿರ್ಮಾಣ ಎರಡನ್ನೂ ಮಾಡ್ತಾ ಇರುವಂಥ ಹರಿ ಅವ್ರಿಗೆ ಒಳ್ಳೇದಾಗ್ಲಿ. Thank you so much.
ಈ ಪ್ರಾಣ ಪ್ರೊಡಕ್ಷನ್ ಇದೆಯಲ್ಲ, ಇದು ಒಂದು ಒಳ್ಳೆ ಒಂದು ಆಗಲೇ ಒಂದು ಫೈವ್ ಇಯರ್ಸಿಂದ ನಾನು ಅವ್ರನ್ನ ಹರೀಶ್ ಹರೀಶ್ ಅವ್ರನ್ನ ನೋಡ್ಕೊಂಬಂದಿದ್ದೀನಿ. ಆ್ಯಕ್ಚುಲಿ ನನಗೆ ಮೊನ್ನೆ ಆಫೀಸಿಗೆ ಬಂದು, ಸರ್ ಈ ಟೈಟಲ್ ಲಾಂಚ್ ಮಾಡ್ಬೇಕಾದ್ರೆ ದಯವಿಟ್ಟು ನೀವು ಬರಬೇಕಂತಂತ ಕೇಳ್ಕೊಂಡ್ರು. ನಾನು ಹೇಳಿದೆ ಹರಿಗೆ, ಖಂಡಿತ ಬರ್ತೀನಪ್ಪ, ಭಗವಂತ ನಿನ್ಗೆ ಒಳ್ಳೇದು ಮಾಡಲಿ, ರಾಯರು ಒಳ್ಳೇದು ಮಾಡಲಿ, ಒಳ್ಳೆಯ ಒಂದು ಡೈರೆಕ್ಷನ್ ಮಾಡ್ತಾ ಇದೆಯಾ, ಫಸ್ಟ್ ಟೈಮ್ ಮಾಡ್ತಾ ಇದೆಯಾ, ದೇವ್ರು ಒಳ್ಳೇದು ಮಾಡಲಿ ಅಂತ ನಾನು ಹೇಳಿದೆ. ಅದರಿಂದ ಈ ಟೈಟಲ್ಲು dhandathirtha ಟೈಟಲ್ ತುಂಬ ಚೆನ್ನಾಗಿದೆ. ಸೊ ಅವನು ತೆರೆ ಮೇಲೆ ಬರುತ್ತೆ. ಟೋಟಲಿ ಅವ್ರ ಟೀಮ್ಗೆ ಆಲ್ the best ಅಂತ ಹೇಳ್ತೀನಿ, ನಾನು ಇಷ್ಟಪಡ್ತೀನಿ. Thank you.
ಇಲ್ಲಿ ಮೊದಲನೇದಾಗಿ ಏನು ಹೇಳ್ತೀನಿ ಅಂದರೆ, ಹರಿಪ್ರಾಣ ಅವರು ನನಗೆ ತುಂಬ ಹತ್ರವಾಗಿದ್ದಾರೆ. ಹತ್ರವಾಗಿದ್ದಾರೆ ಅಂದರೆ ನನ್ನ ತಮ್ಮನ ಥರ ಅವರು. ಅವರು ಒಂದು ಪ್ರಾಣ ಪ್ರೊಡಕ್ಷನ್ ಅಂತ ಹೇಳ್ಬಿಟ್ಟು ಒಂದು ಸಂ ಪ್ರೊಡಕ್ಷನ್ ಹೌಸ್ನ ಅವರು ಇವತ್ತು ಎಲ್ಲರ ಮುಂದೆ ತೆರೆ ತಂದಿದ್ದಾರೆ. ಆ ಒಂದು ಪ್ರಾಣ ಪ್ರೊಡಕ್ಷನ್ನಲ್ಲಿ ಮೊದಲನೇ ಸಿನಿಮಾವಾದಂಥ dhandathirtha ಅಂತ ಹೇಳ್ಬಿಟ್ಟು ಆ ಸಿನಿಮಾವನ್ನು ರಿಲೀಸ್ ಮಾಡುವ ಟೈಟಲನ್ನು ರಿಲೀಸ್ ಮಾಡಿದ್ದಾರೆ. ಆ ಚಿತ್ರ ಆ ಚಿತ್ರಕ್ಕೆ ಇಲ್ಲಿ ಯಾರ್ಯಾರು ಕಲಾವಿದರು ಭಾಗವಹಿಸ್ತಿದ್ದಾರೋ ಅವರೆಲ್ಲರಿಗೂ ನನ್ನ ಕಡೆಯಿಂದ ಒಂದು ಆಲ್ the best. ಏನು ಮಾತಾಡಬೇಕಂತ ಗೊತ್ತಾಗ್ತಿಲ್ಲ, ಬಟ್ ಎಲ್ಲರಿಗೂ ಇಲ್ಲಿ ಸೇರಿರುವ ಎಲ್ಲ ಕಲಾವಿದರಿಗೂ ಆಲ್ the best ಹೇಳ್ತಾ ಈ ಒಂದು ಮಾತನ್ನು ಮುಗಿಸ್ತೀನಿ. Thank you.
ಹಾಗೂ ಡಿಜಿಟಲ್ ಮಾಧ್ಯಮದವರೆಲ್ಲರಿಗೂ ಪ್ರೀತಿಯ ನಮಸ್ಕಾರ. ಆ, ಹರಿಪ್ರಾಣ ನಮ್ಮ ಜೊತೆಲೇ ತುಂಬ ತಂಡಗಳ ಜೊತೆ ಓಡಾಡ್ಕೊಂಡು ತುಂಬ ವರ್ಷಗಳಿಂದ ಜೊತೆಲೆ ಓಡಾಡ್ಕೊಂಡಿರುವಂಥ ವ್ಯಕ್ತಿ. ಸಿನಿಮಾ ಬಗ್ಗೆ ಒಂದು ಬೇರೆ ಥರದ ಒಂದು ಆ, ಒಂದು ಹಠ ಛಲ, ಏನಾದರೂ ಇಂಡಸ್ಟ್ರಿಯಲ್ಲಿ ಹೊಸತನ ಬಂತು ಅಂದರೆ ಅದನ್ನು ಕಲಿಬೇಕು, ಅದನ್ನು ನಾನು ಸಿನಿಮಾಗಳಲ್ಲಿ ಅಳವಡಿಸ್ಕೋಬೇಕು, ಇಂಡಸ್ಟ್ರಿಯಲ್ಲಿ ನಾನು ಡೈರೆಕ್ಷನ್ ಮಾಡಿದ್ರೆ ಏನಾದರೂ ಹೊಸತನ್ನ ಹೇಳಬೇಕು ಆಡಿಯನ್ಸ್ಗೆ ಅನ್ನುವಂಥ ಮನಸ್ಥಿತಿಯನ್ನು ಇಟ್ಕೊಂಡಿರುವಂಥ ಹರಿ ತುಂಬ ಒಳ್ಳೆಯದಾಗಲಿ. ಆ್ಯಂಡ್ ಅವರ ನಿರ್ದೇಶನ ಮತ್ತು ನಿರ್ಮಾಣದಲ್ಲಿ ಬರ್ತಿರುವಂಥ ಪ್ರಾಣ ಪ್ರೊಡಕ್ಷನ್ ಇದು. ಆ್ಯಂಡ್ ಈ ಕತೆ ನನಗೆ ಆ, ಹೇಳಿದ್ದಾರೆ. ತುಂಬ excitement, suspense thriller cinema. Line ನಾನು ಬಿಟ್ಕೊಡೋದಕ್ಕಿಂತ ಅವ್ರು ಬಿಟ್ಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಇಡೀ ಚಿತ್ರತಂಡದಕ್ಕೆ ಒಳ್ಳೆಯದಾಗಲಿ. avinash, ರಜನಿಕಾಂತ್ ಅವ್ರಿಗೂ ಆ್ಯಂಡ್ ಹೀರೋಯಿನ್ ಅವ್ರಿಗೂ ಆ್ಯಂಡ್ ಮತ್ತೊಬ್ಬರು ನಾಯಕ ನಟಿ ಇವ್ರಿಗೆಲ್ರಿಗೂ ಆ್ಯಂಡ್ ಇಡೀ ಚಿತ್ರತಂಡಕ್ಕೆ ತುಂಬ ಒಳ್ಳೆಯದಾಗಲಿ. dhandathirtha ಇದೊಂದು ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ. ಇದು ಒಂದು ರಿವೆಂಜ್ ಕತೆ ಅಂತ ಆ ಟೈಟಲಲ್ಲೇ ಹೇಳೋಕೆ ಹೊರಟಿದ್ದಾರೆ. ತುಂಬ ಒಳ್ಳೆಯದಾಗಲಿ. All the very best Hari. ನಿನ್ನ ಶ್ರಮ ಆ, ನಿನಗೆ ಉತ್ತಮ ಫಲಿತಾಂಶ ತಂದು ಕೊಡುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನಷ್ಟು ಮತ್ತಷ್ಟು ಮಗದಷ್ಟು ಸಿನಿಮಾಗಳನ್ನ ಮಾಡುವಂಥ ಶಕ್ತಿ ಆ ದೇವರು ನಿಮ್ಗೆ ತುಂಬಲಿ. ಪ್ರೊಡಕ್ಷನ್ ಕಂಪ್ನಿಗಳು ಇಂಡಸ್ಟ್ರಿಗೆ ಬರ್ತಾನೆ ಇದೆ, ಉಳಿತಾ ಇಲ್ಲ. ಉಳಿಯುವಂಥ ಕೆಲಸನ ಮಾಡಿ ಆ್ಯಂಡ್ ದೊಡ್ಡದಾಗಿ ಪ್ರೊಡಕ್ಷನ್ ಸಂಸ್ಥೆನ ಬೆಳೆಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. All the very best.
ನಾನು ಒಂದು ವಿದ್ಯಾಸಂಸ್ಥೆಯಿಂದ ಬಂದಿರುವಂತಹ ಒಂದು ಪ್ರಾಂಶುಪಾಲರು. ಹರಿಪ್ರಾಣ ಅವರು ನನ್ನ ದೊಡ್ಡಣ್ಣನ ಮಗ. ಅದೊಂದು ಹೇಳ್ಕೊಳ್ಳೋದು ಬೇಕೋ ಬೇಡೋ ಗೊತ್ತಿಲ್ಲ, ಬಟ್ ಬಹಳ ಸಂತೋಷದ ಒಂದು ಸಂದರ್ಭ, ಅದಕ್ಕೆ ನಾನು ಇದನ್ನು ಹಂಚ್ಕೊಳ್ತಾ ಇದ್ದೀನಿ.
ಹರಿಪ್ರಾಣ ಅವರು ಬಿಗಿನಿಂಗಿಂದನೂ ಮೊದಲಿಂದನೂ ಕೂಡ ಅವರಿಗೆ ಒಂದು ಬರೆಯೋ ಹುಚ್ಚು, ಜೊತೆಗೆ ಸ್ವಲ್ಪ ನಮ್ಮ ಮನೆಯಲ್ಲಿ ಎಲ್ಲರೂ ಕಲೆ, ಬರೆವಣಿಗೆ, ಚಿತ್ರ ಎಲ್ಲೋ ಒಂದು ಕಡೆ ಹುದುಗಿರುವಂತಹ ಒಂದು ಕಲೆ ಆಚೆ ಬರಬೇಕು ಅನ್ನುವಂಥ ಒಂದು ಸಂದರ್ಭ ಇವತ್ತು ಕೂಡ ಬಂದಿರೋದು ತುಂಬ ಸಂತೋಷ ಆಗ್ತಾ ಇದೆ. ಅವರಿಗೆ ಜೊತೆ ಜೊತೆಯಾಗಿ ಅವರ ಒಂದು ಟೀಮ್ ನೋಡ್ತಾ ಇದ್ರೆ ನಂಗೆ ಬಹಳ ಸಂತೋಷ ಆಯಿತು. ತುಂಬ ಬೇಗನೆ ಬಂದೆ, ಕುತ್ಕೊಂಡು ನಾನು ಎಲ್ಲರನ್ನೂ ಅಬ್ಸರ್ವ್ ಮಾಡ್ತಾ ಇದ್ದೆ. ಎಲ್ಲರಲ್ಲೂ ಕೂಡ ಒಂದು ಆ ಒಂದು ಆಸಕ್ತಿ ಇದೆ ನೋಡಿ. ಇವತ್ತಿನ ಸ್ಟೂಡೆಂಟ್ಸ್, ನಾನು ನಿಮ್ಮ ಏಜಿನ ಮಕ್ಕಳಿಗೇನೆ ಪಾಠ ಮಾಡೋದು ಕಾಲೇಜಲ್ಲಿ, ಹಾಗಾಗಿ ನನಗೆ ನಿಮ್ಮನ್ನ ನೋಡ್ತಾ ಇದ್ರೆ ಬಹಳ ಸಂತೋಷ ಆಗ್ತಾ ಇದೆ. ಎರಡು ಮಾತು ಜಾಸ್ತಿನೇ ಆಡ್ತೀನಿ, ಬೇಜಾರು ಮಾಡ್ಕೊಳ್ಳೋದು ತಾನೆ. ಆ, ಇಲ್ಲಿ ಪ್ರತಿಯೊಂದು ವಿದ್ಯಾರ್ಥಿಯಲ್ಲೂ ನಾವು ಏನ್ ನೋಡ್ತೀವಿ ಅಂತ ಹೇಳಿದ್ರೆ ಅವ್ರ ಅವರಲ್ಲಿರುವಂಥ ಕಲೆನ, ಟ್ಯಾಲೆಂಟನ್ನ ಆಚೆ ಹೊರಗೆ ಹಾಕ್ಬೇಕು ಅನ್ನುವಂಥ ಒಂದು ಉದ್ದೇಶ ಬಹಳ ಇರುತ್ತೆ ನಮ್ಗೆ. ನಾವು ಹೇಳಿ ಕೇಳಿ ಟೀಚರ್ಸ್, ಆ, ನಮ್ಗೆ ಏನಪ್ಪಾ ಅಂತ ಹೇಳಿದ್ರೆ ಆ ಮಗುನಲ್ಲಿ ಏನಿದೆಯೋ ಗೊತ್ತಿಲ್ಲ. ಇವತ್ತು ಅಬ್ದುಲ್ ಕಲಾಂಜಿ ಅವರು ಆ ಮಗುನಲ್ಲಿ ಇತ್ತು ಅನ್ನೋದು ನಮ್ಗೆ ಗೊತ್ತಿರ್ಲಿಲ್ಲ. ಇವತ್ತು ದೊಡ್ಡ ದೊಡ್ಡ ವ್ಯಕ್ತಿಗಳು ನೀವು ಏನಂತ ಇವತ್ತು ಹೇಳ್ತೀರೋ ಅವರೆಲ್ಲರೂ ಕೂಡ ಆ ಒಂದು ಚಿಕ್ಕ ಮಗು ಅಥವಾ ಈ ಏಜಿನ ಹುಡುಗಿನಲ್ಲಿ ಇತ್ತು ಅಂತ ನಮಗೆ ಗೊತ್ತಿರ್ಲಿಲ್ಲ. ಸೊ ಪ್ರತಿಯೊಬ್ಬರಲ್ಲೂ ಒಂದು ದೊಡ್ಡ ಕಲಾವಿದ, ಪ್ರತಿಯೊಬ್ಬರಲ್ಲೂ ಒಬ್ಬ ದೊಡ್ಡ ಆ, ಒಂದು ವ್ಯಕ್ತಿತ್ವ ವ್ಯಕ್ತಿ, ಆ ಒಂದು ಮುಂದೆ ಕಾಣಿಸ್ಕೊಳ್ಳುವಂತಹ ಒಂದು ದೊಡ್ಡ ಕಾಂಟ್ರಿಬ್ಯೂಟರ್ ಇವತ್ತು ಇರ್ತಾರೆ. ಅದನ್ನ ಗುರುತಿಸ್ಬೇಕಾದಂತಹದ್ದು ಪ್ರತಿಯೊಬ್ಬರ ಕರ್ತವ್ಯನೂ ಆಗಿರುತ್ತೆ. ಆ, ಈ ಒಂದು ಸಂದರ್ಭದಲ್ಲಿ ಚಿಕ್ಕದಾಗೆ ಇದ್ರು ಆಡಿಯನ್ಸ್ ಒಬ್ಬೊಬ್ರದ್ದು ಕೂಡ ಆ ಕಮಿಟ್ಮೆಂಟ್ ಮತ್ತೆ ಆ ಒಂದು ಪ್ರೋತ್ಸಾಹ ಮತ್ತೆ ಇಲ್ಲಿ ಅವರಿಗೆ ಕೊಡಬೇಕು ಅಂತ ಹೇಳಿ ಸಹಕರಿಸಬೇಕು ಅಥವಾ ಅವ್ರಿಗೆ ನಾನು ಎಂಕರೇಜ್ ಕೊಡಬೇಕು, ಅವರಿಗೆ ನಾನು ಇವತ್ತು ಆ, ಏನು ಪ್ರಾಣ ಪ್ರೊಡಕ್ಷನ್ ಅವರ ಒಂದು ಟೀಮಿಗೆ ನಾನು ಪೂರ್ಣವಾಗಿ ಇಲ್ಲಿ ಕೂತು ಅವರಿಗೆ ನಾನು ಆ, ಚಪ್ಪಳೆಯನ್ನ ತಟ್ಟಿ ಶುಭಾಶಯನ ಕೋರ್ಬೇಕು ಅಂತ ಹೇಳಿ ಬಂದಿರುವಂತ ತಮಗೆ ನಾನು ಮೊದಲು.